ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ಪಂಚಮಿ, ಭರಣಿ ನಕ್ಷತ್ರ. ದಿನಾಂಕ 12-9-2025 ಶುಕ್ರವಾರ. ಮುಖ್ಯಾಂಶಗಳು. ಶ್ರೀ ಶಾರದಾ ಪೀಠದಲ್ಲಿ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಉತ್ಸವ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶರನ್ನವರಾತ್ರಿ ಉತ್ಸವವು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 3ರವರೆಗೆ ನಡೆಯಲಿದೆ. ಶ್ರೀ ಶಾರದಾಂಬೆ ಪ್ರತಿದಿನವೂ ವಿವಿಧ ಅಲಂಕಾರದಲ್ಲಿ ಕಂಗೊಳಿಸಲಿದ್ದಾಳೆ. ಪ್ರತಿದಿನವೂ ನಾಡಿನ ಹೆಸರಾಂತ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸಂಜೆ ಬೀದಿ ಉತ್ಸವ, ರಾತ್ರಿ ಶ್ರೀಮಠದಲ್ಲಿ ಜಗದ್ಗುರುಗಳ ದರ್ಬಾರ್, ದಿಂಡಿ ಉತ್ಸವ ನಡೆಯಲಿದೆ. ಅಕ್ಟೋಬರ್ 3ರಂದು ಶ್ರೀ ಶಾರದಾಂಬಾ ಮಹಾರಥೋತ್ಸವ ಹಾಗೂ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ ನಡೆಯಲಿದೆ. ನವರಾತ್ರಿ ಅಂಗವಾಗಿ ಭಾದ್ರಪದ ಕೃಷ್ಣ ಅಮಾವಾಸ್ಯೆಯಂದು ಶ್ರೀ ಶಾರದಾಂಬಾ ಮಹಾಭಿಷೇಕ, ಜಗತ್ ಪ್ರಸೂತಿ ಅಲಂಕಾರ, ಸೆಪ್ಟೆಂಬರ್ 22ರಂದು ಆಶ್ವಯುಜ ಶುಕ್ಲ ಪಾಡ್ಯ ಶ್ರೀ ಶಾರದಾ ಪ್ರತಿಷ್ಠೆ, ಹಂಸವಾಹನ ಅಲಂಕಾರ, ಸೆಪ್ಟೆಂಬರ್ 23ರಂದು ಹಂಸವಾಹನ ಅಲಂಕಾರ, ಸೆಪ್ಟೆಂಬರ್ 24ರಂದು ವೃಷಭ ವಾಹನ ಅಲಂಕಾರ, ಸೆಪ್ಟೆಂಬರ್ 25ರಂದು ಮಯೂರ ವಾಹನ ಅಲಂಕಾರ, ಸೆಪ್ಟೆಂಬರ್ 26ರಂದು ಗರುಡ ವಾಹನ ಅಲಂಕಾರ, ಸೆಪ್ಟೆಂಬರ್ 27ರಂದು ಇಂದ್ರಾಣಿ ಅಲಂಕಾರ, ಶತಚಂಡಿ ಯಾಗದ ಪ್ರಯುಕ್ತ ಶಾಲಾ ಪ್ರವೇಶ, ಪುರಶ್ಚರಣಾರಂಭ, ಸೆಪ್ಟೆಂಬರ್ 28ರಂದು ಮೋಹಿನಿ ಅಲಂಕಾರ, ಸೆಪ್ಟೆಂಬರ್ 29ರಂದು ಮೂಲ ನಕ್ಷತ್ರ, ಸರಸ್ವತ್ಯ ವಾಹನೆ, ವೀಣಾ ಶಾರದಾ ಅಲಂಕಾರ, ಸೆಪ್ಟೆಂಬರ್ 30ರಂದು ರಾಜರಾಜೇಶ್ವರಿ ಅಲಂಕಾರ, ಅಕ್ಟೋಬರ್ 1ರಂದು ಮಹಾನವಮಿ, ಸಿಂಹವಾಹನ ಅಲಂಕಾರ, ಶತಚಂಡಿ ಯಾಗದ ಪೂರ್ಣಾಹುತಿ, ಗಜಾಶ್ವ ಪೂಜೆ, ಅಕ್ಟೋಬರ್ 2ರಂದು ವಿಜಯದಶಮಿ, ಗಜಲಕ್ಷ್ಮಿ ಅಲಂಕಾರ, ಬೆಳಗ್ಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮ, ರಾಮ ಪಟ್ಟಾಭಿಷೇಕ, ಸ್ವರ್ಗ ಪಾರಾಯಣಿ, ಸಂಜೆ ವಿಜಯೋತ್ಸವ, ಶಮಿ ಪೂಜೆ. ಅಕ್ಟೋಬರ್ 3ರಂದು ಗಜಲಕ್ಷ್ಮಿ ಅಲಂಕಾರ, ಶ್ರೀ ಶಾರದಾಂಬಾ ಮಹಾರಥೋತ್ಸವ, ಜಗದ್ಗುರು ಮಹಾಸ್ವಾಮಿಗಳವರ ಅಡ್ಡಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಅಕ್ಟೋಬರ್ 3ರಂದು ಸಂಜೆ 6ಕ್ಕೆ ಜಗದ್ಗುರು ಮಹಾಸ್ವಾಮಿಗಳ ಅನುಗ್ರಹ ಭಾಷಣ ಇರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಸೆಪ್ಟೆಂಬರ್ 22ರಂದು ಬೆಂಗಳೂರಿನ ಶಿವಪ್ರಿಯ ರಾಮಸ್ವಾಮಿ ಮತ್ತು ತಂಡದಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 23ರಂದು ಚೆನ್ನೈ ಸವಿತಾ ಶ್ರೀರಾಮ ಮತ್ತು ತಂಡದವರಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 24ರಂದು ಶೃಂಗೇರಿ ಸಹೋದರಿಯರಿಂದ ಭಕ್ತಿಗೀತೆ. ಸೆಪ್ಟೆಂಬರ್ 25 ಚೆನ್ನೈ ಭುವನೇಶ್ವರಿ ಮತ್ತು ಕೃತಿಗಾ ತಂಡದಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 26 ತಿರನ್ವೇನ್ವೇಲಿ ಆಯ್ಕುಡಿ ಕುಮಾರ್ ಮತ್ತು ತಂಡದಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 27ರಂದು ಪಾಲಕ್ಕಾಡ್ ಮೇಲರ್ಕೋಡ್ ರವಿ ಮತ್ತು ತಂಡದಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 28ರಂದು ಬೆಂಗಳೂರಿನ ಹರಿನಾಮದ್ವಾರ್ ಮತ್ತು ತಂಡದಿಂದ ಹಾಡುಗಾರಿಕೆ. ಸೆಪ್ಟೆಂಬರ್ 29ರಂದು ಬೆಂಗಳೂರಿನ ಡಾಕ್ಟರ್ ನಿಶ್ಚಲ ಕೃಷ್ಣವೇಣಿ ಮತ್ತು ತಂಡ ವಿಶಾಖಪಟ್ಟಣ, ಮೀನಾಮೂರ್ತಿ ಮತ್ತು ತಂಡ ಬೆಂಗಳೂರು ಇವರಿಂದ ವೀಣಾವಾದನ.
ಸೆಪ್ಟೆಂಬರ್ 30 ಚೆನ್ನೈನ ಗಾಯತ್ರಿ ಮತ್ತು ತಂಡದವರಿಂದ ಹಾಡುಗಾರಿಕೆ. ಅಕ್ಟೋಬರ್ 1ರಂದು ಬೆಂಗಳೂರಿನ ಮಧುಸೂದನ ಭಾಗವತರ್ ಮತ್ತು ತಂಡ ಹಾಡುಗಾರಿಕೆ ಏರ್ಪಡಿಸಲಾಗಿದೆ ಎಂದು ಶ್ರೀಮಠದ ಪ್ರಕಟಣೆ ತಿಳಿಸಿದೆ. ಬೇಗಾರಿನ ಕೋಟೆ ವಾಸಿಯಾಗಿರುವ ಎಚ್ಎಂ ಜ್ಯೋತಿ ತೀರ್ಥಹಳ್ಳಿ ತಾಲೂಕಿನ ಬಾಳೆಹಳ್ಳಿ ಸರಕಾರಿ ಶಾಲೆ ಶಿಕ್ಷಕಿಯಾಗಿದ್ದು, ಇವರಿಗೆ ಶಿವಮೊಗ್ಗ ಜಿಲ್ಲಾ ಮಟ್ಟದ ಶಿಕ್ಷಕಿ ಪ್ರಶಸ್ತಿ ಲಭಿಸಿದೆ. ಇಂದಿನ ಕಾರ್ಯಕ್ರಮ ಜೆಸಿಐ ಸಪ್ತಾಹ 2025. ಸಪ್ತಾಹದ ಅಂಗವಾಗಿ ವಿವಿಧ ಸ್ಪರ್ಧಾ ಕಾರ್ಯಕ್ರಮ. ಅಧ್ಯಕ್ಷತೆ ಜೆಸಿಐ ಅಧ್ಯಕ್ಷ ವಿಎಸ್ ಅಶೋಕ್, ಉದ್ಘಾಟನೆ ಟಿಎಪಿಸಿಎಂಎಸ್ ಅಧ್ಯಕ್ಷ ಕೆಎಸ್ ರಮೇಶ್, ಅತಿಥಿಗಳು ಪಟ್ಟಣ ಪಂಚಾಯಿತಿ ಸದಸ್ಯ ಹರೀಶ್ ಶೆಟ್ಟಿ, ಡಾಕ್ಟರ್ ಅಣ್ಣಾದೊರೆ. ಸ್ಥಳ ಜಿಎಸ್ಬಿ ಸಭಾಭವನ, ಸಮಯ ಸಂಜೆ 5:30ಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.